ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಪ್ರತಿಪದ ಅಂದರೆ ಪಾಡ್ಯ ನಾಳೆಯಿಂದ ಶುರುವಾಗ್ತಾ ಇದೆ. ಕಾರ್ತೀಕ ದೀಪಗಳನ್ನು ಕೆಲವೊಬ್ಬರು ನಾಳೆಯಿಂದ ಹಚ್ತಾರೆ. ಹಾಗಾಗಿ ನಾಳೆಯಿಂದ ಒಂದು ತಿಂಗಳು ಕಾರ್ತೀಕ ಮಾಸವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಕಾರ್ತೀಕ ಮಾಸದಲ್ಲಿ ದೀಪ ಹಚ್ಚೋದು, ದೀಪ ದಾನ ಮಾಡೋದು, ಕೆಲವೊಂದು ಪೂಜೆಗಳು ತುಂಬ ವಿಶೇಷತೆಯನ್ನು ಪಡೆದಿದೆ. ನಾನು ಮುಂದೆ ಹೇಳ್ತಾ ಹೋಗ್ತೀನಂತೆ. ನಾಳೆಯ ದಿವಸ ಏನು ವಿಶೇಷತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ದೀಪಾವಳಿಯ ವಿಶೇಷವಾದಂತಹ ಆಚರಣೆಗಳಲ್ಲಿ ಒಂದಾದಂತಹ ಬಲಿಪಾಡ್ಯಮಿ, ಬಲೀಂದ್ರನ ಪೂಜೆ ಅಂತ ಕರಿತೀವಿ. ನಾಳೆಯ ದಿವಸ ನಾವು ಬಲಿಪಾಡ್ಯಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ನಾಳೆನೂ ಸಹ ಆರತಿಯನ್ನು ಮಾಡಿಸ್ಕೋಬೋದು, ಹಾಗೆಯೇ ಅಭ್ಯಂಗ ಸ್ನಾನವನ್ನು ಸಹ ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ತಿಳಿಸಿದೆ. ಹಾಗಾಗಿ ಯಾರ್ಯಾರು ನರಕ ಚತುರ್ದಶಿ ದಿವಸ ಆರತಿ ಮತ್ತು ಅಭ್ಯಂಗವನ್ನು ಮಾಡಿಸ್ಕೊಂಡಿಲ್ವೋ ಮಾಡಿಲ್ವೋ ಅಂಥವರು ನಾಳೆ ಅಂದರೆ ಬಲಿಪಾಡ್ಯಮಿ ದಿವಸ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ 5 ಗಂಟೆ, 5:15, 5:20 ಹೀಗೆ 6 ಗಂಟೆ ಒಳಗಡೆನೆ ಆರತಿಗಳನ್ನು ಮಾಡಿಸ್ಕೊಂಡು ಮತ್ತು ಎಣ್ಣೆಯನ್ನು ಹಚ್ಕೊಂಡು ಅಭ್ಯಂಗ ಸ್ನಾನವನ್ನು ಮಾಡಬೇಕು. ಈ ರೀತಿಯಾಗಿ ಶಾಸ್ತ್ರದಲ್ಲಿ ನಮಗೆ ತಿಳಿಸಿದೆ. ಭಗವಂತ ವಾಮನ ಅವತಾರವನ್ನು ತಾಳಿದಂತಹ ದಿವಸ ನಾಳೆ ಬಲಿಪಾಡ್ಯಮಿ. ಈ ಹಬ್ಬವನ್ನು ವಿವಿಧ ಭಾಗಗಳಲ್ಲಿ ವಿವಿಧ ರೀತಿಯಾಗಿ ಆಚರಣೆಯನ್ನು ಮಾಡ್ತಾರೆ. ದೀಪಾವಳಿಯಲ್ಲಿ ಪ್ರತಿಯೊಂದು ದಿನವೂ ತನ್ನದೇ ಆದಂತಹ ಮಹತ್ವವನ್ನು ಪಡೆದಿದೆ. ಕೆಲವೊಂದು ಕಡೆ ಬಲಿಪಾಡ್ಯಮಿಯನ್ನು, ಬಲಿಚಕ್ರವರ್ತಿಯನ್ನು ನರಕ ಚತುರ್ದಶಿಯಂದು ಪ್ರತಿಷ್ಠಾಪನೆಯನ್ನು ಮಾಡಿ ಬಲಿಪಾಡ್ಯಮಿ ದಿನ ಪೂಜೆಯನ್ನು ಮಾಡ್ತಾರೆ. ಇನ್ನು ಹಳ್ಳಿಗಳಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ಹೇಳಿ, ಭೂಮಿಯ ಒಡೆಯ ಅಂತ ಹೇಳಿ ಬಲೀಂದ್ರನನ್ನು ಪೂಜೆ ಮಾಡ್ತಾರೆ. ಬಲಿಚಕ್ರವರ್ತಿ ದೇವಲೋಕವನ್ನು ಗೆದ್ದುಬಿಟ್ಟು ದೇವತೆಗಳು ದೇವಲೋಕವನ್ನೇ ಬಿಡುವಂತಹ ಪರಿಸ್ಥಿತಿ ಬಂದಾಗ ಮಹಾವಿಷ್ಣುವಿನ ಮೊರೆಯನ್ನು ಹೋಗ್ತಾರೆ ದೇವತೆಗಳು. ಆಗ ಮಹಾವಿಷ್ಣು ಭಗವಂತ ವಾಮನ ಅವತಾರವನ್ನು ತಾಳಿ ಬಲಿಯ ಹತ್ತಿರ 3 ಪಾದ ಭೂಮಿಯನ್ನು ದಾನವಾಗಿ ಕೊಡು ಅಂತ ಕೇಳ್ತಾನೆ. ತ್ರಿವಿಕ್ರಮನಾಗಿ ಬೆಳೆದು ನಿಂತಹ ವಾಮನ ಒಂದು ಪಾದವನ್ನು ಭೂಮಿಯನ್ನು ಆಕ್ರಮಿಸ್ಕೊಳ್ತಾನೆ, ಇನ್ನೊಂದು ಪಾದವನ್ನು ಆಕಾಶವನ್ನು ತುಂಬ್ತಾನೆ, ಮತ್ತು ಮೂರನೇ ಪಾದ ಎಲ್ಲಿ ಇಡಬೇಕು ಅಂತ ಭಗವಂತ ಅಂದರೆ ವಾಮನ ಅವತಾರ ರೂಪಿಯಾದಂಥ ಭಗವಂತ ಕೇಳಿದಾಗ ಬಲಿಚಕ್ರವರ್ತಿ ತನ್ನ ತಲೆಯನ್ನು ಕೊಡ್ತಾನೆ. ಆಗ ಬಲಿಚಕ್ರವರ್ತಿಯ ತಲೆಯ ಮೇಲೆ ಮೂರನೇ ಪಾದವನ್ನು ಒತ್ತಿ ಬಲಿಯನ್ನು ಕೆಳಗಡೆ ಪಾತಾಳ ಲೋಕಕ್ಕೆ ಒತ್ತು ಬಿಡ್ತಾನೆ, ಅಲ್ಲಿ ಕಳಿಸ್ಬಿಡ್ತಾನೆ ಭಗವಂತ. ಪಾತಾಳದ ಅಧಿಪತ್ಯವನ್ನು ಭಗವಂತ ಬಲಿಚಕ್ರವರ್ತಿಗೆ ಕರುಣಿಸ್ತಾನೆ. ಯಾಕೆಂದರೆ ಇಂತಹ ಒಂದು ತ್ಯಾಗ ಮಾಡಿದಂಥ ಬಲಿಚಕ್ರವರ್ತಿ ಅಂತ ಹೇಳಿಬಿಟ್ಟು ಆತನಿಗೆ ಪಾತಾಳ ಲೋಕದ ಆಧಿಪತ್ಯವನ್ನು ಕೊಡ್ತಾನೆ. ಆ ಕಾರಣದಿಂದಾಗಿಯೇ ಈ ಒಂದು ಸಮಯದಲ್ಲಿ ಭೂಮಿ ಪೂಜೆಯನ್ನು ಮಾಡ್ತಾರೆ ರೈತರುಗಳು. ಹೀಗೆ ಎಲ್ಲ ಹಬ್ಬಗಳಿಗೂ ಒಂದೊಂದು ಪೌರಾಣಿಕ ಹಿನ್ನೆಲೆಗಳಿದ್ದಾವೆ. ಅವುಗಳನ್ನು ತಿಳ್ಕೊಂಡು ನಾವು ಈ ಒಂದು ಹಬ್ಬಗಳನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ಹಳ್ಳಿಗಳಲ್ಲಿ ರೈತರೆಲ್ಲರೂ ತಾವು ಉಳ್ತಕ್ಕಂತಹ ಕೆಲವೊಂದು ಹೊಲಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಕೆಲವೊಂದು ಆಯುಧಗಳೇನಿರುತ್ತಲ್ಲ, ನೇಗಿಲು, ಕತ್ತಿ, ಇದೆಲ್ಲದನ್ನು ಪೂಜೆಯನ್ನು ಮಾಡ್ತಾರೆ. ಮತ್ತು ಭತ್ತದ ರಾಶಿಗೆ ಪೂಜೆಯನ್ನು ಮಾಡ್ತಾರೆ. ಮತ್ತು ಬಲಿಪಾಡ್ಯಮಿ ದಿವಸ ಸಗಣಿಯಿಂದ ಪಾಂಡವರನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ವಿಶೇಷವಾಗಿ ಈ ಒಂದು ಹಬ್ಬವನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಈ ಒಂದು ಬಲಿಪಾಡ್ಯಮಿ ಪೂಜೆಯ ಜೊತೆಗೇನೆ ಗೋಪೂಜೆ ತುಂಬ ಶ್ರೇಷ್ಠವಾದದ್ದು, ಗೋವರ್ಧನಗಿರಿ ಪೂಜೆ ತುಂಬ ಶ್ರೇಷ್ಠವಾದದ್ದು, ಹಾಗೆಯೇ ತುಳಸಿ ಪೂಜೆ. ಈ ಒಂದು ಕಾರ್ತೀಕ ಮಾಸದಲ್ಲಿ ತುಳಸಿ ಪೂಜೆ ದಿನನಿತ್ಯವಾಗಿ ಮಾಡ್ತಾರೆ. ಇದು ಒಂದು ತುಂಬ ವಿಶೇಷತೆ. ಹಾಗಾಗಿ ನಾಳೆ ತುಳಸಿ ಪೂಜೆ, ಸಂಜೆ ಹೊತ್ತಿನಲ್ಲಿ ತುಳಸಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ನಾಳೆಯ ದಿವಸ ಇನ್ನೊಂದು ವಿಶೇಷತೆ ಏನು ಅಂದರೆ ಗೋವರ್ಧನಗಿರಿ ಪೂಜೆ ಅಂತ. ಯಾಕೆ ಈ ಗೋವರ್ಧನಗಿರಿ ಪೂಜೆಯನ್ನು ಮಾಡಬೇಕು ಅಂತಂದರೆ, ಶ್ರೀಕೃಷ್ಣ ಪರಮಾತ್ಮ ಬೃಂದಾವನಕ್ಕೆ ಬರುವ ಮೊದಲು ಅಲ್ಲಿನ ಜನರೆಲ್ಲನೂ ದೇವೇಂದ್ರನನ್ನು ಪೂಜೆ ಮಾಡ್ತಾ ಇರ್ತಾರೆ. ಗೋವರ್ಧನ ಪರ್ವತದಿಂದ ಸಕಲ ಅನುಕೂಲವನ್ನು ಸಹ ಪಡೆದಿರ್ತಾರೆ ಅಲ್ಲಿಯ ಜನರು. ಹಾಗಿದ್ದಾಗ ಭಗವಂತ ಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ಈ ಪರ್ವತದಿಂದ ನೀವು ಎಲ್ಲ ಅನುಕೂಲವನ್ನು ಪಡೆದಿದ್ದೀರಾ, ಹಾಗಾಗಿ ಪರ್ವತ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಸ್ತಾನೆ. ಇದರಿಂದ ಕೋಪಗೊಂಡಂತಹ ಇಂದ್ರದೇವ ಒಂದೇ ಸಮನೆ ಮಳೆಯನ್ನು ಸುರಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಜಲಪ್ರಳಯನೇ ಉಂಟು ಮಾಡಿಬಿಡ್ತಾನೆ. ಆಗ ಜನರೆಲ್ಲ ಕಂಗಾಲಾಗ್ಬಿಡ್ತಾರೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಶ್ರೀಕೃಷ್ಣ ಪರಮಾತ್ಮ ಗೋವರ್ಧನಗಿರಿಯನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತಿ ಹಿಡಿದು ನಿಲ್ಲಿಸ್ತಾನೆ. ಆಗ ಅಲ್ಲಿ ಗೋವರ್ಧನಗಿರಿ ಪರ್ವತದ ಕೆಳಗಡೆ ಗೋವುಗಳೆಲ್ಲ ಮತ್ತು ಜನರು ಮತ್ತು ಗೋಪಿಕೆಯರು ಎಲ್ಲರೂ ಸಹ ಅಲ್ಲಿ ಆಶ್ರಯವನ್ನು ಪಡೀತಾರೆ, ರಕ್ಷಣೆಯನ್ನು ಪಡೀತಾರೆ. ಹೀಗೆ ಭಗವಂತ ಉಪಕಾರವನ್ನು ಮಾಡಿದಂತಹ ದಿನ, ಗೋವುಗಳನ್ನು ರಕ್ಷಣೆ ಮಾಡಿ, ಜನರನ್ನು ರಕ್ಷಣೆ ಮಾಡಿ ಮತ್ತು ಗೋಪಿಕೆಯರನ್ನು ರಕ್ಷಣೆ ಮಾಡಿದಂತಹ ದಿನ ಈ ಒಂದು ಬಲಿಪಾಡ್ಯಮಿ ದಿನ. ಹಾಗಾಗಿ ಗೋವರ್ಧನಗಿರಿ ಪೂಜೆ ತುಂಬ ಶ್ರೇಷ್ಠವಾದದ್ದು. ಗೋಮಯದಿಂದ ಗೋವರ್ಧನಗಿರಿಯನ್ನು ಮಾಡಿಬಿಟ್ಟು ಬೆಟ್ಟದ ಥರ ಮಾಡಿ ಅದರಲ್ಲಿ ಭಗವಂತನ ಪ್ರತಿಮೆಯನ್ನಿಟ್ಟು ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ. ಇಲ್ಲ ಅಂದರೆ ಈ ಥರ ರಂಗೋಲಿಯಲ್ಲಿ ಗೋವರ್ಧನಗಿರಿಯನ್ನು ಕೃಷ್ಣ ಪರಮಾತ್ಮ ಕಿರುಬೆರಳಿನಲ್ಲಿ ಎತ್ತಿದಂತಹ ಚಿತ್ರವನ್ನು ಬಿಡಿಸಿ ಪೂಜೆ ಮಾಡ್ಬೋದು, ಅಥವಾ ಬರೀ ಗೋವರ್ಧನ ಬೆಟ್ಟವನ್ನೇ ಬರೆದು ಪೂಜೆಯನ್ನು ಮಾಡ್ಬೋದು. ಹೇಗಾದರೂ ಮಾಡ್ಬೋದು. ನಾನು ಈ ರಂಗೋಲಿಯನ್ನು ಹೇಗೆ ಹಾಕೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಸುಲಭವಾಗಿ ತೋರಿಸಿದ್ದೀನಿ, ನೀವೆಲ್ಲರೂ ಟ್ರೈ ಮಾಡ್ಬೋದು, ಖಂಡಿತ ಬರುತ್ತೆ. ಹಾಗಾಗಿ ಈ ಬೆಟ್ಟವನ್ನು ಅಥವಾ ಗೋವರ್ಧನಗಿರಿಯನ್ನು ಕೃಷ್ಣ ಪರಮಾತ್ಮನನ್ನು ಹಾಕಿಬಿಟ್ಟು ಇದಕ್ಕೆ ನೀವು ನಾಳೆ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಭಗವಂತ ಗೋವರ್ಧನಗಿರಿಯನ್ನು ಎತ್ತಿ ಎಲ್ಲರನ್ನ ರಕ್ಷಣೆ ಮಾಡ್ತಾನೆ. ಹಾಗಾಗಿ ನಾಳೆಯ ದಿವಸ ಗೋವಿನ ಪೂಜೆ ತುಂಬ ವಿಶೇಷತೆ. ನಾವು ಹೇಗೆ ಗೋವತ್ಸ ದ್ವಾದಶಿ ದಿನ ಗೋಪೂಜೆ ಮಾಡಿದ್ವೋ ಅದೇ ರೀತಿಯಲ್ಲಿ ಅವತ್ತು ಯಾರಿಗೆ ಮಾಡಲಿಕ್ಕೆ ಆಗಿಲ್ವೋ ಅಂಥವರು ಗೋಪೂಜೆಯನ್ನು ನಾಳೆಯ ದಿವಸ ಮಾಡ್ಕೋಬೋದು. ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ, ಮಹಾಲಕ್ಷ್ಮಿ ಪೂಜೆಯನ್ನು ಯಾರಿಗೆ ಮಾಡಲಿಕ್ಕೆ ಆಗಿಲ್ವೋ ಅಂಥವರು ನಾಳೆ ಅಂದರೆ ಬಲಿಪಾಡ್ಯಮಿ ದಿನ ಸಹ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಈ ಕಾರ್ತೀಕ ಮಾಸದಲ್ಲಿ ತುಳಸಿ ಪೂಜೆ ತುಂಬ ಶ್ರೇಷ್ಠ ಅಂತ ಹೇಳಿದೆ. ಹಾಗಾಗಿ ನಾಳೆ ದಿವಸ ಸಂಜೆ ತುಳಸಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಹೆಚ್ಚು ದೀಪಗಳನ್ನು ತುಳಸಿಯ ಮುಂದೆ ಹಚ್ಚಿಟ್ಟು ತುಳಸಿಗೆ ನಾನಾ ವಿಧವಾದಂತಹ ಹೂಗಳಿಂದ ಅಲಂಕಾರವನ್ನು ಮಾಡಿ ಶೃಂಗಾರವನ್ನು ಮಾಡಿ ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ಶ್ರೇಷ್ಠವಾದದ್ದು. ತುಳಸಿಗೆ ಭತ್ತದಿಂದ ಮಾಡಿದಂತಹ ಅವಲಕ್ಕಿಯ ಪ್ರಸಾದವನ್ನು, ಅವಲಕ್ಕಿ ಬೆಲ್ಲ ಅಥವಾ ಅವಲಕ್ಕಿಯ ಪಾಯಸವನ್ನು ಮಾಡಿ ತುಳಸಿಗೆ ನೈವೇದ್ಯ ಮಾಡೋದು ತುಂಬ ಶ್ರೇಷ್ಠ. ಮತ್ತು ಹಿಂದೆ ಹೇಳಿದೆ, ಪಾಂಡವರನ್ನು ಸಗಣಿಯಿಂದ ಪಾಂಡವರನ್ನು ಮಾಡಿ ರಂಗೋಲಿಯ ಮಧ್ಯದಲ್ಲಿಟ್ಟು ಪೂಜೆಯನ್ನು ಮಾಡ್ತಾರೆ. ಮತ್ತು ಗೋವರ್ಧನಗಿರಿ ಬೆಟ್ಟವನ್ನು ಸಹ ಸಗಣಿಯಿಂದ ಮಾಡಿಬಿಟ್ಟು ಅಲ್ಲಿ ಭಗವಂತನ ಪ್ರತಿಮೆ ಇಟ್ಟು ಪೂಜೆಯನ್ನು ಸಹ ನಾಳೆಯ ದಿವಸ ಮಾಡ್ತಾರೆ. ಹೀಗೆ ಹಿಂದೂ ಧರ್ಮದಲ್ಲಿ ಒಂದೊಂದು ಆಚರಣೆಯ ಹಿಂದೆನೂ ಒಂದೊಂದು ಸಂದೇಶ ಇರುತ್ತೆ, ಅದನ್ನು ನಾವು ತಿಳ್ಕೊಬೇಕಾಗತ್ತೆ. ಇದರಲ್ಲಿ ನಾವು ಒಂದನ್ನು ತಿಳಿಬೇಕು, ಭಗವಂತನ ಉಪಕಾರ ಸ್ಮರಣೆ. ಭಗವಂತನ ಉಪಕಾರದ ಸ್ಮರಣೆಯನ್ನು ನಾವು ಪ್ರತಿನಿತ್ಯವಾಗಿ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಹಬ್ಬದ ದಿನಗಳಲ್ಲಿ ನರಕ ಚತುರ್ದಶಿಯಂದು ನರಕಾಸುರನ ಸಂಹಾರವನ್ನು ಮಾಡಿ ನಮ್ಮನ್ನು ರಕ್ಷಣೆ ಮಾಡಿದಂತಹ ಭಗವಂತ, ಗೋವರ್ಧನ ಗಿರಿಯನ್ನು ಎತ್ತಿ ಹಿಡಿದು ಎಲ್ಲರನ್ನ ರಕ್ಷಣೆ ಮಾಡಿದಂತಹ ಭಗವಂತ, ಹೀಗೆ ಒಂದೊಂದು ದಿನ ಒಂದೊಂದು ವಿಶೇಷವಾದ ಮಹಿಮೆಯನ್ನು ಭಗವಂತ ತೋರಿಸಿದ್ದಾನೆ. ಆತನ ಉಪಕಾರ ಸ್ಮರಣೆಯನ್ನು ನಾವು ತಪ್ಪದೇ ಮಾಡಬೇಕು. ಬರೀ ಹಬ್ಬ ಅಂದ್ಬಿಟ್ಟು ನಾವು ಹೊಸ ಬಟ್ಟೆ ತೊಟ್ಕೊಳ್ಳೋದು, ಪಟಾಕಿಗಳನ್ನು ಬಿಡೋದು, ಸಂಭ್ರಮವನ್ನು ಆಚರಣೆ ಮಾಡೋದು ಅದು ಒಂದು ಕಡೆ ಸರಿ, ಹೌದು. ಆದರೆ ಭಗವಂತ ನಮಗೆ ಎಷ್ಟು ಉಪಕಾರವನ್ನು ಮಾಡಿದ್ದಾನೆ ಅದನ್ನು ನಾವು ಸ್ಮರಣೆಯನ್ನು ಮಾಡ್ತಾ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾವ ರೀತಿ ಕೃತಜ್ಞತೆ ಸಲ್ಲಿಸಬೇಕು ಭಗವಂತನಿಗೆ? ಈ ರೀತಿಯಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಭಗವಂತನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಾವಿನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಏನಾದರೂ ದುಡ್ಡು, ಹಣ, ಕಾಸು ಏನಾದರೂ ಕೊಟ್ಟರೆ ತಗೊತಾನ? ಇಲ್ಲ ಅಲ್ವಾ? ನಾವು ಮಾಡುವಂತಹ ಪೂಜೆ ಭಕ್ತಿಯಿಂದ ಒಂದು ಹೂವು, ಒಂದು ತುಳಸಿ ದಳವನ್ನು ಏರಿಸಿದರೆ ಸಾಕು, ಭಗವಂತ ಅದನ್ನು ಸ್ವೀಕಾರ ಮಾಡ್ತಾನೆ. ಹಾಗಾಗಿ ನಾವು ಮಾಡುವಂತಹ ಭಕ್ತಿ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ. ಆ ರೀತಿಯಾಗಿ ನಾವು ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗತ್ತೆ. ಇದೆಲ್ಲ ವಿಷಯಗಳನ್ನು ನಾವು ತಿಳ್ಕೊಂಡು ಭಗವಂತ ನಮಗೆ ಮಾಡಿದಂತಹ ಉಪಕಾರವನ್ನು ನಾವು ಸ್ಮರಣೆ ಮಾಡ್ತಾ ಭಗವಂತನಿಗೆ ಕೃತಜ್ಞತೆಯನ್ನು ಎಲ್ಲರೂ ಸಲ್ಲಿಸೋಣ ಅಂತ ಹೇಳ್ತಾ ಈ ಒಂದು ಬಲಿಪಾಡ್ಯಮಿ ಆಚರಣೆಯನ್ನು ಎಲ್ಲರೂ ತಪ್ಪದೆ ಮಾಡ್ಕೊಳ್ರಿ. ಗೋವರ್ಧನ ಪೂಜೆ, ತುಳಸಿ ಪೂಜೆ, ಗೋವಿನ ಪೂಜೆ, ಹಾಗೆಯೇ ಬಲೀಂದ್ರನ ಪೂಜೆ ಸಹ ಎಲ್ಲರೂ ತಪ್ಪದೆ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ವಿಶೇಷವಾದಂಥ ವಿಷಯದೊಟ್ಟಿಗೆ ಬರ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.